ಇವತ್ತು ಬಹಳ ನಿರೀಕ್ಷೆ ಅಂತ ಇವತ್ತು DCC bank ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ.
ಡೌನ್ ಮಾಡ್ರಿ ಯಾರಲ್ಲ.
2-3 ತಿಂಗಳಿಂದ ಸದಸ್ಯರನ್ನ ಶಾಸಕರನ್ನ ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಇನ್ನು ಕೆಲವು ಶಾಸಕರನ್ನ ಚರ್ಚೆ ಮಾಡಿ DCC ಬ್ಯಾಂಕ್ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಜೊಲ್ಲೆ ಅವರಿಗೆ ಅಧ್ಯಕ್ಷ
ಮಾತಾಡೋ ಥರ ಇಲ್ಲ ಅಲ್ಲಿ ಬಿಡಿ. ನೀವು ಅಲ್ಲೇ ಹೋಗ್ರಿ, ತಗೋಂತ ಯಾರು
ಆಯ್ಕೆ ಮಾಡ್ಲಿಕ್ಕೆ ಎಲ್ಲರೂ ಒಮ್ಮತ ಸೂಚಿಸ್ತಾರೆ. ಉಪಾಧ್ಯಕ್ಷರಾಗಿ ರಾಜು ಕಾಗೆ ಅವರು, ಕಾಗೋಡು MLA ಅವರು ಸೂಚನೆ ಮಾಡಿದ್ದಾರೆ.
ತಗೋಲಿಲ್ಲ. ಏ ಹೋಗು, ಫೋನ್ ಮಾಡಿಲ್ಲ.
ಹೀಗಾಗಿ ಅವರೆಲ್ಲ ಅಭಿಪ್ರಾಯ ಪಡೆದು ಅವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ. ಈಗ ನಾಮನಿರ್ದೇಶನ ಮಾಡ್ತಾರೆ. ಮತ್ತು ಇದು 30 ತಿಂಗಳ ಅರ್ಧ ಅರ್ಧ ಹಾಫ್ 30 ತಿಂಗಳಿಗೆ ಇವತ್ತಿನ ಇಬ್ಬರು ಇರ್ತಾರೆ, ಇನ್ನು 30 ತಿಂಗಳಿಗೆ ಬೇರೆ ಅವ್ರು ಬರ್ತಾರೆ.
ಹೊಸ ಅಧ್ಯಕ್ಷ
ಅಂದ್ರೆ ಈಗ ಬಿಜೆಪಿಯಿಂದ ಅಧ್ಯಕ್ಷರು ಉಪಾಧ್ಯಕ್ಷ Congress ಇದೆ, ಮುಂದಿನ ಸಾರಿ Congress ನವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು. ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು 3 ಜನ ಇದ್ದೀವಿ, 13 ಜನ ಬಿಜೆಪಿ ಅವರಿದ್ರು ಕೂಡ ನಮ್ಗೆ ಅಧ್ಯಕ್ಷಸ್ಥಾನ ಅವರ ಬಿಟ್ಟುಕೊಟ್ರು ಕುಲಗೋಡೆ ಅವರಿಗೆ.
ಕೊಟ್ಟು
ಸೊ ಇದರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಅಂತ ಮುಂಚೆ ಕೂಡ ಹೇಳಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತೀವಿ. ಇದು DCC bank ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಒಂದು ಫಾರ್ಮುಲಾ ಇದೆ.
ಸರ್, ಈಗ ಕಾಗೆ ಅವರು ಬೆಳಗ್ಗೆವರೆಗೂ ಲಕ್ಷ್ಮಣ್ ಸವದಿ ಅವ್ರ ಮನೇಲಿ ಇದ್ರು ಸರ್. ಕೊನೆ ಗಳಿಗೆಯಲ್ಲಿ ಬಂದು
ಇಲ್ಲ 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 ಇಲ್ಲ, ಕೊನೆಗಳಿಗೆಲ್ಲ ಅವ್ರದ್ದೊಂದು ಅಲ್ಲಿ ಒಂದು ಚುನಾವಣೆ ಇದೆ, ಕೃಷ್ಣ ಸಹಕಾರಿ ಸಂಘ ಚುನಾವಣೆ, ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ.
ಎರಡು ಕೂಡ
ಅವ್ರ ಮುಂಚೆಯಿಂದ ನಮ್ಮ ಜೊತೆನೇ ಇದ್ದಾರೆ, ಇವತ್ತಿರ್ತಾರೆ, ನಾಳೆ ಇರ್ತಾರೆ.
ಇದಾವ ಎಲೆಕ್ಷನ್ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ತು,
ಸರ್. CM ಏನಾದ್ರು ಸೂಚನೆ ಕೊಟ್ಟಿದ್ರ ಸರ್ ಇಂಥವ್ರನ್ನ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ? ಅದೊಂದು ವದಂತಿ ಇತ್ತು ಸರ್ ನಿನ್ನಿಂದ ಮೊನ್ನೆಯಿಂದ.
ಇಲ್ಲ, ಆ ರೀತಿ ಏನಿಲ್ಲ ಇಲ್ಲ.
ಅದನ್ನ ಕೇಳ್ರಿ, ಏನ್ ಲೆಕ್ಕಾಚಾರ ಏನು
ಇದು ಸಹಕಾರಿ ತತ್ವದಡಿ ಇದರಲ್ಲಿ ಯಾವುದೇ ಪಕ್ಷ ಇಲ್ಲ.
ಸರ್, ಇದು ಪಕ್ಷಾತೀತ ಅಂತ ಹೇಳಿ ಸಹಕಾರಿ ಇಲಾಖೆ ಒಳಗೆ ಅಂತ ಹೇಳ್ಕೊಂತ ಬಂದ್ರೆ ಕೊನೆಯೊಳಗೆ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅವರು ಕೊಡಬೇಕು, Congress ಅವರು, ಈ ಸ್ಟ್ರಾಟಜಿ ಯಾಕೆ ಯೂಸ್ ಆಗಿದೆ?
ಕರೆಕ್ಟ್. ನೋಡಿ, ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು, ಹೇಳಿದಿಲ್ಲ 3 ಜನ ನಾವಿದ್ದೀವಿ, 13 ಜನ ಬಿಜೆಪಿ ಇದ್ರು ಕೂಡ Congress ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು. ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದೀವಿ, 30 ತಿಂಗಳ ನಂತರ ಮತ್ತೆ ನಾವು Congress ನವರು ಅಧ್ಯಕ್ಷ ಸ್ಥಾನ
ಸರ್? ಈಗ ಏನಿಲ್ಲ, ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದನೂ ಕೂಡ ಸಾಕಷ್ಟು ವಿರೋಧಗಳು, ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು, ನಿಮ್ ಬಗ್ಗೆ ಟೀಕೆ ಮಾಡುವಂತದ್ದು ನಡೀತಾ ಇತ್ತು. ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಿಸ್ತಾರೆ, ಮನೆ ಕಳಿಸ್ತಾರೆ ಅನ್ನುವಂಥದ್ದಿತ್ತು.
ಸೋಲಿಸ್ತಾರೆ ಜೊಲ್ಲೆ ಅವ್ರನ್ನ, ಸೋಲಿಸ್ತಾರೆ ಅಂದ್ರೆ ಸರ್.
ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ, ಒಂದ್ ಕಡೆ ಗೆಲ್ಸಿದ್ರಿ, ಮತ್ತೆ ಇವತ್ತು ಅಧ್ಯಕ್ಷನು ಮಾಡಿದ್ರಿ.
ಗೆಲ್ಲಿಸಿಲ್ಲ, ನಾವು ಗೆಲ್ಲಿಸಿದೀವಿ, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನು ನಮ್ಮ ಜೊತೆ ಬಂದಿದ್ರು ಅವ್ರು ನಂಬಿ ನಾವು ಅವ್ರಿಗೆ ಗೆಲ್ಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ವಿ, ಗೆಲ್ಲಿಸಿದ್ವಿ.
ಸರ್ ಈಗ ಇನ್ನೊಂದು ಸರ್ ಬೆಳಗ್ಗೆ
ಇವತ್ತು ಅಧ್ಯಕ್ಷ ಸ್ಥಾನ ಕೂಡ ಬಹಳಷ್ಟು ಜನ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು.
Thanks.
ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ, ಅದು ಸುಮಾರು 4,000 ಕೋಟಿ ವ್ಯವಹಾರ ಆಗ್ತದೆ. ಸೊ ಅವ್ರಿಗೆ ಅನುಭವ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಜೊಲ್ಲೆ ಅವರ ಹೆಸರನ್ನ ಆಯ್ಕೆ ಮಾಡಿದ್ವಿ.
ಅಲ್ಲ, Jarkiholi ಅವರು ನಂಬಿ ಬಂದಂತವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನೆ ಮಾಡಿದ್ರ ನೀವು.
ಸರ್ ಈಗ DC
ಇಲ್ಲ, ಅದು ಪ್ರಶ್ನೆ ಇಲ್ಲ. ನಮ್ಮ ಜೊತೆ ಯಾರು ಇರ್ತಾರೆ ಅವ್ರು ಹಿಂದೂ ಕೂಡ ಸಹಾಯ ಮಾಡಿದ್ವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ.
ಸರ್, ಈಗ ಒಂದು ವದಂತಿ ಹರಡ್ತಾ ಇದೆ ಅಂದ್ರೆ 900 ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ DCC bank ನಿಮ್ದು.
ಅದು ವರ್ಷ ಹೋಗ್ತದೆ, ಅದು ವರ್ಷ ಹೋಗ್ತದೆ, ವರ್ಷ ಏರ್ತದೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಾನೆ ಮತ್ತೆ ಅದು ಮೇಲೆ ಹೋಗ್ತದೆ. ಕೃಷಿಗೆ ಬಂದಾದಾಗ ಅದು ಕೆಳಗೆ ಇಳಿತದೆ. ಏನಲ್ಲ, ಅದೇನು ಹೊಸದೇನಲ್ಲ,
ಇದಕ್ಕೂ ಅದಕ್ಕೂ ಲಿಂಕ್ ಹಚ್ತಾ ಇದ್ದಾರೆ ಸರ್ ಅದನ್ನ.
ಇದಕ್ಕೇನು ಸಂಬಂಧ ಇಲ್ಲ ಸರ್.
ಲಿಂಕ್ ಇಲ್ಲ. 1,000 ಕೋಟಿ ಕಡಿಮೆ ಆಗ್ತೈತೆ, ಮತ್ತೆ ಅದು ನಾರ್ಮಲ್ ಆಗಿ 1,000 ಕೋಟಿ ಹೆಚ್ಚು ಅದು
ಬಟ್ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸರ್ ಕೆಲವು.
ಮಾಡೇ ಮಾಡ್ತಾರಲ್ಲ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಇತ್ತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತೈತೆ. ಅದ್ರಲ್ಲಿ ಏನಂತ ವಿಶೇಷ ಇಲ್ಲ.
ಸರ್, ಲಕ್ಷ್ಮಣ್ ಸವದಿ ಏನೋ ಸಂಪರ್ಕ ಮಾಡಿ
ಸರ್, ಈಗ ತಮ್ಮ ಬಣದ ಪರವಾಗಿ ಎಷ್ಟು ಸಲ ನಿರ್ದೇಶಕರು ಇದ್ದಾರೆ?
ನೋಡಿ, ಇದ್ರಲ್ಲಿ 8 Congress, 8 ಬಿಜೆಪಿ ಇದಾರೆ.
ಇಬ್ರು ವೈಲ್ಡ್ ಕಾರ್ಡ್ ಬಂದು
8 Congress ಇದ್ದಾರೆ, 8 ಇದ್ದಾರೆ.
ವರ್ಲ್ಡ್ ಕಾರ್ಡ್ ಎಂಟ್ರಿ.
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು Congress, ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ, ಅಲ್ಲಿ ಒಂದು 9 9.
ಸರ್ ಒಂದು ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಂತ ಹೇಳಿದ್ರು.
ಸೊ ಅದೇ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ. ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ.
ಅವಿರೋಧ ಆಯ್ಕೆ ಆಗುತ್ತೆ.
ನಮ್ದು ಅದೇ ಆಸೆ ಇದೆ. ಚುನಾವಣೆ ಆದ್ರೂ ಕೂಡ 13 ಜನ ಇದ್ದಾರೆ, ಮಾಡ್ಕೋತಾರೆ. ಸೊ ನಮ್ದು ಆಸೆ ಇದೆ, ಬಹುಶಃ ವಿರೋಧ ಆಗತ್ತೆ.
ಸರ್, ಮೊದಲಿಗೆ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ರಿ, 13 ಜನ ನಮ್ ಕಡೆ ಇದ್ದಾರೆ ಅಂತ. ಇಂದುವರೆಗೂ ಬಹಳ ಅವರೇ ಇವತ್ತೇನ 13 ಜನ ಇರುವಂತದ್ದು.
ಹೌದು, ಅವರೇ 13 ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರ ಸೆಳೆಯುವಂತಹದ್ದು, ಯಾರೋ
ಆಪರೇಷನ್ ಆಗಿದೆ, ಅವ್ರು ಆ ಕಡೆ ಹೋಗ್ಯಾರ, ಇವ್ರು ಈ ಕಡೆ ಹೋಗ್ಯಾರ ಅಂತ ಹೇಳಿ ಬಹಳ
ಚೀಟಿ ಚೀಟಿ
ಸ್ವಾಮೀಜಿ ಅವ್ರು ಹೇಳ್ತಾ ಇದಾರೆ, ಒತ್ತಡ ಹೇಳ್ತಾ ಇದಾರೆ, ಆ ರೀತಿ ಏನಾದ್ರೂ ತಮ್ಮ ಗಮನಕ್ಕೆ ಬಂತ ಅಂತ?
ಅದೆಲ್ಲ ಒಂದ್ 10 ವರ್ಷದಿಂದ ನವರತ್ನ ತೆಲಿನಿಂದ ಮಸಾಜ್ ಮಾಡೋ ತಲೆ ಮಸಾಜ್ ಮಾಡಿ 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 ಎಲ್ಲಾರು ತಲೆ ಕೆಡಿಸಿದ್ರು. ತಲೆ ಕೆಡಿಸ್ದಂಗೆ ಎಲ್ಲ ನಾವು ರೆಡಿ ಮಾಡಿದ್ವಿ. 10 ವರ್ಷದಿಂದ ನೀವು ಹೇಳ್ದಂಗೆ ಬೆಂಗಳೂರಲ್ಲಿ ಮಸಾಜ್ ಆಯಿತು. ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ಕೋಲು ಕೋಲು ವರ್ಕೌಟ್ ಆಗ್ಲಿಲ್ಲ, ಅಷ್ಟೇ ವಿಶೇಷ.
ಅದಕ್ಕೇನ್ ಔಷಧಿ ಇತ್ತು ಸರ್ ನಿಮ್ ಕಡೆ? ಕೂಲ
ನಮ್ ಕಡೆ ಬೇರೆ ಔಷಧಿ, ಹಿಮಾಲಯ ಜಡಿಬೂಟಿ.
ಗಾವಟೆ ಅವಶ್ಯಕತೆ.
ಆಯುರ್ವೇದ.
ಮತ್ತೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು. ಹಿಮಾಲಯ ಅಂತಂದ ನಾವು ಬೆಳಿಗ್ಗೆ ಕುಡಿದ್ರೆ ಎಲ್ಲರೂ ಸರಿ ಆಗಿದ್ದಾರೆ.
ಹಾ ಸರ್,
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು, ನಮ್ ಕಡೆ ಚೀಟಿ ಐತಿ, ನಾವೆಲ್ಲ ಮಾಡ್ತೇವೆ ಅಂತ. ಅವತ್ತು ನೀವ ಅವತ್ತು ಹೇಳಿದ್ರಿ ಸರ್ ಅದು.
ಆಯ್ತು, ಅದೆಲ್ಲ ಚುನಾವಣೆ ಆಯ್ತು, ಮುಗಿದೋಯ್ತು. ಅಷ್ಟೇ, ಮತ್ ಮುಂದ್ ನೋಡೋಣ. ಈಗ ಯಾಕದೆ ಹಳೇದು ಚುನಾವಣೆ ಎಲ್ಲ ಪರ ವಿರೋಧ ಆರೋಪಗಳು ಇದ್ದೇ
ಅಣ್ಣ, ಬರಂಗಿಲ್ಲ.
ಸಾವಕಾಶ.
ಇರ್ತದೆ. ಈಗ ಏನಾದ್ರು ಎಲ್ಲರ ದೃಷ್ಟಿ DCC bank ಅನ್ನ ಅವರು ಅಲ್ಲಿ ಕೈ ಜೋಡಿಸ್ಬೇಕು, ಬರ್ಬೇಕು, ಎಲ್ಲರ ಆಸೆ
ದೇವ್ರು
DCC bank ಚೆನ್ನಾಗಿ ನಡೆಸೋದು ಒಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ? ಯಾಕಂದ್ರೆ ಇಷ್ಟೆಲ್ಲ ಗೊಂದಲ ಆಗಿದೆ.
ಎಲ್ಲ ಮಾಡ್ತಾರೆ. ಇದಕ್ಕಿಂತ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳಷ್ಟು DCC bank ಇದಾವೆ, ಅವು ನಡೀತಾರೆ. ನಮ್ದು ನಂಬರ್ 2, 3 ಅಲ್ಲಿ ಇದೆ. ಸೊ ನಂಬರ್ 1 ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಆಸೆ ಇದೆ. Thank you.
Okay, thank you sir.
Sir, political ಒಂದು ಸರ್, ಇವತ್ತು ಬಿಜೆಪಿ.
Sir, political.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.